ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಮತ್ತೆ ನಮ್ಮ ಚಾನೆಲ್ನ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಇವತ್ತೊಂದು ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ದೀನಿ. ಏನು ಅಂದ್ರೆ, ಹೀಗೆ ಒಂದಿನ ನಾನು ಬಸ್ಸಲ್ಲಿ ಪ್ರಯಾಣ ಮಾಡುವಾಗ ಒಂದು ಸಣ್ಣ ಸ್ವಾರಸ್ಯಕರ ಒಂದು ಘಟನೆ ನಡೀತು. ಆ ಘಟನೆಯನ್ನ ನಿಮ್ ಜೊತೆ ಹಂಚ್ಕೊಳ್ಳೋಣ ಅಂತ ಅನಿಸ್ತು, ಹಾಗಾಗಿ ಇದನ್ನ ಹಂಚ್ಕೊಳ್ತಿದ್ದೀನಿ. ಏನು ಘಟನೆ ಅಂತಂದ್ರೆ, ಆ ಬಸ್ಸಲ್ಲಿ ಒಬ್ಬ ಅನಕ್ಷರಸ್ಥ, ಅಂದ್ರೆ ಏನು ಓದದೇ ಇರುವಂತ ಒಬ್ಬ ಅಜ್ಜ ಪ್ರಯಾಣ ಮಾಡ್ತಾ ಇರ್ತಾರೆ. ಅದೇ ರೀತಿ ಅದೇ ಬಸ್ಸಲ್ಲಿ ಸುಮಾರು ಜನ ಬೇರೆ ಬೇರೆ ಪ್ರಯಾಣಿಕರು ಇರ್ತಾರೆ. ಅದ್ರ ಜೊತೆ ಈ ಡಿಗ್ರಿ ಓದುವಂತ ವಿದ್ಯಾರ್ಥಿಗಳು, ಪದವಿಯನ್ನು ಓದುವಂತ ವಿದ್ಯಾರ್ಥಿಗಳು ಕೂಡ ಅದೇ ಅಜ್ಜನ ಮುಂದಿನ ಸೀಟಲ್ಲಿ ಕೂತ್ಕೊಂಡಿರ್ತಾರೆ. ನಾನಲ್ಲೇ ಪಕ್ಕದಲ್ಲೇ ವಿದ್ಯಾರ್ಥಿಗಳನ್ನ ಗಮನಿಸ್ತಾ ಇದ್ದೆ. ಆ ಅಜ್ಜ ಅವರಿಗೊಂದು ಪ್ರಶ್ನೆ ಆಗ್ತಾನೆ, ಸವಾಲ್ ಆಗ್ತಾನೆ. ಏನು ಸವಾಲ್ ಅಂತಂದ್ರೆ, ಆ ನಾನು ಒಂದು ಬಾಕ್ಸ್ ಅನ್ನು ಹಾಕಿರ್ತೀನಿ. ಆ ಬಾಕ್ಸ್ ಅಲ್ಲಿ ಒಂದು ಅಂಕಿ ಸೇಮ್ ಮತ್ತೆ ಅಂಕಿ ಬೇರೆ ಬಾಕ್ಸ್ ಅಲ್ಲಿ ಬರಂಗಿಲ್ಲ, ಬೇರೆ ಬೇರೆ ಅಂಕಿಗಳಿರ್ಬೇಕು. ಒಟ್ಟು ಕೂಡಿಸಿದ್ರೆ ಹದಿನೈದು ಬರಬೇಕು ಅಂತ ಅವರು ಹೇಳ್ತಾರೆ. ಅದನ್ನೇ ಅವ್ರು ಇಲ್ಲಿ ಬಾಕ್ಸ್ ಹಾಕ್ತಿದ್ದಾರೆ, ಬಾಕ್ಸ್ ಹಾಕಿ ಕೊಡ್ತಾರೆ. ಅವ್ರು ಹೇಳ್ತಾರೆ ಮೊದಲಿಗೆ, ನಾನು ಏನು ಓದಿಲ್ಲ, ಆದ್ರೆ ನಾನು ನಿಮ್ಗೊಂದು ಚಾಲೆಂಜ್ ಕೊಡ್ತೀನಿ, ಅದು ನೀವು ಮಾಡಿ ಅಂತ ಅಜ್ಜ ಅವ್ರಿಗೆ ಹೇಳ್ತಾನೆ.
ಈ ಮನೆ ಈ ಮನೆ ಸುತ್ತ ನೋಡಿದ್ರು ಹದಿನೈದು ಇರಬೇಕು. ಈ ಮನೆ ಈ ಮನೆ ನೋಡಿದ್ರು
ಅದನ್ನ ನೀವೇ ಕೇಳಿಸ್ಕೊಳ್ಳಿ ಅಜ್ಜ ಏನ್ ಹೇಳ್ತಾನಂತ.
ಈ ಮನೆ ಈ ಮನೆ ನೋಡಿದ್ರು ಹದಿನೈದು ಇರಬೇಕು ಟೋಟಲ್ ಟೋಟಲ್ ಒಳಗೆ. ಆದ್ರೆ ಅಕ್ಷರ ಒಂದು ಒಂಟಿನೇ ಇರಬೇಕು, ಒಂಟಿನೇ ಇರಬೇಕು. ಹಿಂಗೆ ನೋಡಿದ್ರು ಹದಿನೈದು ಇರಬೇಕು, ಹಿಂಗೆ ನೋಡಿದ್ರು ಹದಿನೈದು ಇರಬೇಕು, ಎತ್ತಾಗ ನೋಡಿದ್ರು ಹದಿನೈದು ಇರಬೇಕು.
ಹಿಂಗ್ ನೋಡಿದ್ರೆ ಹದಿನೈದು ಇರ್ಬೇಕು. ಒಂಟಿ ಅಕ್ಷರ ಇರ್ಬೇಕ.
ಹಾಂ, ಒಂಟಿ ಅಕ್ಷರನೇ ಇರಬೇಕು.
ನೋಡೋಣ.
ಸೇಮ್ ನಂಬರ್ ಇರಬಾರ್ದ?
ಏನ್ರಿ?
ಒಂದೇ ನಂಬರ್ ಇರಬಾರ್ದು.
ಹಾಂ, ಒಂದೇ ನಂಬರ್ ಇರಬೇಕು. ಇಲ್ಲಿ ಬರ್ತದ ಅಕ್ಷರ ಇನ್ನೊಂದು ಮನ್ಯಾಗ ಇರಬಾರ್ದು.
ಒಂದೇ ನಂಬರ್. ಹಾ, ಒಂದ್ ಅಕ್ಷರ ಇನ್ನೊಂದ್ ಮನೆಗೆ ಇರಂಗಿಲ್ಲ. ಒಂದು ನಂಬರ್ ಒಂದ್ ಬಾಕ್ಸ್ನಾಗ ಇರ್ಬೇಕು.
ಈ ನಾ ಹೇಳ್ತೀನಿ ನೋಡ್ರಿ, ಇನ್ನೊಂದು ಸಲ ಕೇಳಿ. ಈ ಮನೆ ಈ ಮನೆ ಈ ಮನೆ ನೋಡಿದ್ರು ಹದಿನೈದು ಇರಬೇಕು. ಈ ಮನೆ ಈ ಮನೆ ನೋಡಿದ್ರು ಹದಿನೈದು ಇರಬೇಕು. ಈ ಮನೆ ಈ ಮನೆ ನೋಡಿದ್ರು ಹದಿನೈದು ಇರಬೇಕು. ಹಿಂಗೆ ನೋಡಿದ್ರು ಹದಿನೈದೇ ಇರಬೇಕು. ಅಕ್ಷರ ಒಂಟಿನೇ ಇರಬೇಕು.
ಹದಿನೈದು ಅಂತ ಬರ್ಬೇಕು.
ಹಿಂಗ್ ಮಾಡ್ ಹಿಂಗ್ ಲೆಕ್ಕ ಮಾಡಿದ್ರೆ ಹದಿನೈದ ಬರ್ಬೇಕು, ಹಿಂಗ್ ಲೆಕ್ಕ ಮಾಡಿದ್ರೆ ಹದಿನೈದ ಬರ್ಬೇಕು.
ಹಾಂ, ಹದಿನೈದೇ ಬರ್ಬೇಕು.
ಒಂದ್ ಒಂಟಿ ಅಕ್ಷರ ಇದ್ದದ್ ಇನ್ನೊಂದ್ ಬರಂಗಿಲ್ಲ.
ಹಾಂ, ಬರಂಗಿಲ್ಲ.
ಬರಿಬೇಕು ಇವಾಗ ನಾ ಮಾಡಿ ತೋರ್ಸ್ಬೇಕು. ಏನ್ ಮಾಡ್ಬೇಕಂತ ಹೆಂಗ್ ಬಂದ್ರ
ಹಾಂ,
ಹಿಂಗ್ ಬರೆದ್ರೆ ಹದಿನೈದು ಹದಿನೈದು, ಹಿಂಗ್ ಬರೆದ್ರೆ ಹದಿನೈದು, ಹಿಂಗ್ ಹದಿನೈದು.
ನೋಡಿದ್ರು ಹದಿನೈದೇ ಇರಬೇಕು. ಅಕ್ಷರ ಒಂಟಿನೇ ಇರಬೇಕು.
ಅಕ್ಷರ ಇಲ್ಲ ಹನ್ನೆರಡು ಬಂದೈತೆ ಅಂದ್ರೆ ಇಲ್ಲಿ ಒಂದೇ.
ಐದು ಆರು ಎರಡು ಎರಡು ಮೂರು
ತಡಿ ತಡಿ, ಎರಡು ಒಂದು ಬರಿ.
ಎರಡು ಒಂದು
ಹಾ, ಒಂದು ಹದಿನೈದು ಅಂತ.
ಹನ್ನೆರಡು. ಇಲ್ಲಿ ಬರಂಗಿಲ್ಲ, ಒಂದ್
ಕೆಳಗೆ ನೋಡಿದ್ರು ಹದಿನೈದೇ ಇರಬೇಕು.
ಒಂದೇ ನಂಬರ್ ಇರಂಗಿಲ್ಲ.
ಬರಂಗಿಲ್ಲ.
ಏಳು
ಇದು ಎರಡು ಐತಾ, ಹನ್ನೆರಡು ಆತಾ, ಇಲ್ಲಿ ಒಂದ್ ಬರ್ದ್ರ ಹನ್ನೊಂದ್ ಆಗ್ತದ.
ಹತ್ತು.
ಇಲ್ಲ, ಇಲ್ಲಿ ಹನ್ನೆರಡು ಐತೆ.
ಇಲ್ಲಿ ಒಂದ್ ಬರಂಗಿಲ್ಲ, ಇಲ್ಲಿ ಒಂದ್ ಐತಿ.
ನಾನು ಇದು ನನಗೆ ಅದನ್ನು ತೋರಿಸ್ಕೊಡ್ಬೇಕು.
ಹನ್ನೊಂದು ನಾಲ್ಕು ಹದಿನೈದು.
ಹೊಸಳಿ ಒತ್ತರಿಗೆ ಮಾಡ್ಬೇಕಂತ ಮಾಡ್ಲಿ ಅವ.
ರೀ.
ನಾವು ಓದೇ ಇಲ್ರಿ, ಶಾಲೆಗೆ ಹೋಗಿಲ್ಲ.
ಹೋಗೇ ಇಲ್ಲ. ಮತ್ತೆ ಇದು ಲೆಕ್ಕ ಮಾಡಿದ ಹೆಂಗ್ ಗೊತ್ತಾಯ್ತು ನಿಮಗೆ?
ಹಾಂ, ಲೆಕ್ಕ ಮಾಡಿ ತೋರಿಸ್ರಿ ಅವರು.
ಹನ್ನೆರಡು ಎರಡು ಹದಿನಾಲ್ಕು
ಅಲ್ಲ, ಅದ ಹೆಂಗ್ ಗೊತ್ತಾಯ್ತು ನಿಮಗೆ?
ಬರ್ಬೇಕಂದ್ರ ಎರಡು ಅಕ್ಷರ ಬರ್ಬೇಕು.
ಬರ್ಬೋದದ.
ನಮ್ಮ ತೋ ಬರ್ದು ತೋರಿಸ್ತೀನಿ.
ಒಂದು ಎರಡು ಮೂರು ಬರ್ಬೇಕಂದ್ರ ಇಲ್ಲ.
ತೋರಿಸ್ತೀರಾ?
ಅಡ್ಗೆ ನಾಡಿ ಅಲ್ರಿ, ಅಕ್ಷರ ಒಂಟಿನೇ ಇರಬೇಕು,
ಒಂಟಿನೇ ಇರ್ಬೇಕಂತನಂತ.
ಅಯ್ಯೋ,
ಏ ಅಲ್ಲ, ಹನ್ನೆರಡು ಜಾಗಕ್ಕ ಹತ್ತು ಹಾಕು.
ಇಲ್ಲ ಆಗ್ಬೇಕು.
ಇರ್ಬೇಕ. ಹತ್ರೊಳಗೆ ಎಷ್ಟು?
ಹನ್ನೆ ಅಂದ್ರೆ ಹನ್ನೆರಡು ಅಂತ ಇರ್.
ಹಾಕ್ಬೋದಾ ಏನು ಅದೇ ಬಾಕ್ಸಲ್ಲಿ ಮಾಡ್ಬೇಕಾ?
ಏನ್ರಿ?
ಅದೇ ಬಾಕ್ಸಲ್ಲಿ ಮಾಡಕ ಬೇರೆ ಸಪ್ರೇಟ್ ಆಗಿ ಮಾಡ್ಬೇಕಾ?
ಇಲ್ಲ ಇಲ್ಲ ಇಲ್ಲ, ಅದ ಬಾಕ್ಸಿಗೆ ಹಾಕ್ರಿ.
ಆ ಬಾಕ್ಸ್ ರಾಂಗ್ ಆಗೈತಿ, ಬದ್ಲಿದೈತಿ.
ಆ ಅದ ಬಾಕ್ಸಿಗೆ ಹಾಕ್ರಿ.
ಅದು ರಾಂಗ್ ಆಗೈತೆ ಅಜ್ಜ, ಕಾಟ್ ಹಾಕಿನ ಅದನ್ನು.
ಹಂಗಂದ್ರ
ಅದು ನಿಮ್ಮ ತಿಳಿದಂಗೆ ಮಾಡಿರಿ.
ಹಾ, ಒಟ್ಟು ನಿಮ್ಗೆ ಹದಿನೈದು ಬರ್ಬೇಕಲ್ಲ, ಹಿಂಗ್ ಮಾಡಿದ್ರ ಹದಿನೈದು, ಹಿಂಗ್ ಮಾಡಿದ್ರ ಹದಿನೈದು.
ಹಾಂ, ಹಿಂಗೆ ಮಾಡಿದ್ರು ಹದಿನೈದು ಇರಬೇಕು, ಹಿಂಗೆ ಮಾಡಿದ್ರು ಹದಿನೈದು ಇರಬೇಕು. ಟೋಟಲ್ ಒಳಗೆ ಅಕ್ಷರ ಒಂಟಿನೇ ಇರಬೇಕು.
ಒಳ್ಳೆ ಎಲ್ಲಿ ಬರಲ್ಲ.
ಒಳ್ಳೆ ಅದ್ರ ಪದ ಬರಂಗಿಲ್ಲ.
ಎಂಟು ನಾಲ್ಕು.
ಶಾಲೆಗೆ ಹೋಗಿಲ್ಲ ನಾನು. ಬಿ ಎ ಅಗ್ರಿಕಲ್ ಆಫೀಸರ್ ಅದೇನ್ರಿ ಬೆಂಗಳೂರಾಗ ನನ್ನ ಮಗ.
ನಾಲ್ಕು ಮೂರು.
ಹಂಗೆ ಬರ್ದು ನನಗೆ ಒಟ್ಟು ಟೋಟಲ್ ಒಳಗೆ ಹೊಸೋಳಿ ಬರೋದ್ರಾಗ ಅದನ್ನ ಲೆಕ್ಕ ಮಾಡಿಕೊಡ್ಬೇಕು.
ಮತ್ತೆ ಎರಡು ತಡಿ, ಮತ್ತೆ ಹಿಂಗ್ ಬಂದ್ರೆ ಬರ್ಬೇಕಂತ.
ಬಿ ಎ ಬಿ ಕಾಮ್
ಹಾ, ಇವ್ರು ಬಿ ಕಾಮ್ ಓದ್ತಾರೆ.
ಅದಕ್ಕೆ ಮಾಡ್ಕೊಳ್ಳಿಲ್ಲ.
ಹದಿನೈದು ನಾಲ್ಕು ಏಳು ಐದು ಮೂರು ಮೂರು ಬಂದೈತಲ್ಲ.
ಏಳು ಆರು ಎರಡು.
ಹಾಂ, ಏಳು ಆರು ಎರಡು.
ಹಂಗಾರೆ ಬರೀ ನಿಮ್ಗೆ ತಿಳಿದಾಗ ಬರ್ರಿ. ಒಟ್ಟು ನಾನು ಟೋಟಲ್ ಅಕ್ಷರ ಒಟ್ಟಿನೇ ಇರಬೇಕು.
ಮೂರು ಎರಡು
ಹಿಂಗೆ ನೋಡಿದ್ರೆ ಹದಿನೈದು ಇರಬೇಕು, ಹಿಂಗೆ ನೋಡಿದ್ರೆ ಹದಿನೈದೇ ಇರಬೇಕು.
ಒಂಬತ್ತು ಐದು ಐತಿ.
ಮೂರು ಹನ್ನೆರಡು, ಹನ್ನೆರಡು ಎರಡು ಹದಿನಾಲ್ಕು ಐದು.
ಅಲ್ಲ, ಇಲ್ಲಿ ಹಾಕ್ಬೇಕು ಏಳು ಜಾಗ.
ತಪ್ಪಾಗೈತೆ ಬರವಲ್ಲ.
ತಪ್ಪು ಮಾತಾಡಂಗಿಲ್ಲ.
ಹೋವಿ, ಇಲ್ಲಿ ಆರು ಹಾಕ್ಬೇಕಿತ್ತ ನಾವು ಇಲ್ಲಿ.
ಇಲ್ಲಿದ್ರೆ ಅವು ಒಂಬತ್ತು ಮನ್ಯಾಗನು ತಪ್ಪು ಇರ್ತಾವ ಅವು.
ತಡಿ, ಹದಿನೈದು ಆತಾ? ಇಲ್ಲಿ ಹತ್ತು ಹತ್ತು.
ಅವು ಯಾಕೆ ಹೇಳ್ತಿದ್ದೇನೆ ರೀ, ನೀವು ಶಾಲೆ ಕಲ್ತೀರಿ, ಬಿ ಎ ಬಿ ಕಾಮ್ ಓದಿರಿ, ಅದನ್ನು ಮಾಡಿ ತೋರಿಸ್ಕೊಡ್ರಿ ನನಗೆ.
ಅವು ಶಾಲಿಗೆ ಓದಕ ಹೋಗಲ್ಲ.
ಹಾಂ, ಎದಕ್ಕೆ ಹೋಗ್ತೀರಿ,
ನಾವು ಹಿಂಗ ಹೇಳಿ
ಹಾ, ಮತ್ತ ಹಿಂಗ ಹೇಳಿದ್ರೆ
ಎದಕ್ಕೆ ಹೋಗ್ತೀರಿ? ನೀವು ಬರ್ದು ಕೊಡ್ಬೇಕ್ರಿ ನನಗೆ. ಹೊಸೋಳೆ ಬರೋದ್ರಾಗ ಬರ್ದು ಕೊಡ್ಬೇಕು. ಒಂಟಿ ಅಕ್ಷರನ ಇರಬೇಕು.
ನಮ್ಮ ಇಲ್ಲ ನೋಡ್ಲಿ, ಅದಾಗ ಒಂದ್ ಕಮ್ಮಿ ಮಾಡ್ಲಿ, ಇಲ್ಲಂದ್ರ ಆರ್ ಇದ್ದಲ್ಲ ಐದ್ ಹಾಕ್ತೀವಿ, ಇಲ್ಲಿ ಒಂದ್ ಜಾಸ್ತಿ ಮಾಡ್ತೀವಿ, ಇಲ್ಲಿ ಒಂಬತ್ತು ಹಾಕು.
ಯಾವ ಕಡೆ ನೋಡಿದ್ರು ಹದಿನೈದು ಇರಬೇಕು. ಅದು ಬರೋದೇ ಇಲ್ಲ, ನೀವು ತಪ್ಪು ಬರೋಂಗಿಲ್ಲ ಅದು. ಒಂದು ಎರಡು ಮೂರು ನಾಲ್ಕು ಹಾಕ್ರಿ, ಎಂಟಾರ ಹಾಕ್ರಿ,
ಹಾ, ಹನ್ನೆರಡು ಅಲ್ಲಿ ಆರು, ಆ, ಇಲ್ಲಿ ನಾಲ್ಕು ಬರ್ಬೇಕು, ಐದು ಬಂದೈತಿ, ಮೂರು ಏಳು ಎರಡು.
ಹನ್ನೆರಡು ಆಗೈತೆ. ಏಳು ಏಳು.
ಕೊಡಬೇಕು.
ಏ, ಇಲ್ಲಿ ಮೂರು ಆಗೈತಿ. ಮೂರು ಐದು. ತಡೆ, ಇದು ಬಂದೈತೆ ಇಲ್ಲ? ಹಾ, ಕರೆಕ್ಟ್ ಐತೆ.
ಎರಡು ಬರ್ಬೇಕ್ರಿ.
ಕರೆಕ್ಟ್ ಐತಿ ನೋಡ್ಕೊಡು.
ಕರೆಕ್ಟ್ ಐತೆ ಅಜ್ಜ.
ಆದ್ರೆ ಇದು ಕೂದಿ ಅದಕ್ಕೆ ಬಂತ್ರಿ
ಪೂಜೆ ಅಲ್ಲ ಅಜ್ಜ, ಕಾಟ ಕಿತ್ತದೆ, ಕಾಟಕ್ಕಿ ನಾನು.
ಅಲ್ಲ, ಕಾಟಕ್ಕೇನ್ರಿ?
ಗಾಡ್ಯಾಗೆ.
ಹಾ,
ಒಂಬತ್ತು ಐದು
ಏ, ಕರೆಕ್ಟ್ ಐತ್ಲ?
ಹದಿನೈದು, ಏಳು ಎರಡು ಆರು ಹದಿನೈದು.
ಕಪ್ ಕೊಡ್ಬೇಕೀಗ ಅಜ್ಜ.
ಹೇಳ, ನನ್ ಕಪ್ ಕೊಟ್ಟಂತೆ.
ಹೆಂಗಂದ ಯಾವ ಕಾರಣಕ್ಕೆ ಅಂತ ಚಾಲಿ ಓದೋರು.
ಚೆಕ್ ಮಾಡಿ.
ಅಲ್ರಿ, ಇಲ್ಲ ಐತೆ ನೋಡ್ರಿ ಹದಿನೈದು.
ಹೆಂಗ ಐತಲ್ಲ ಅಜ್ಜ? ಒಂಬತ್ತು ಎರಡು ಎಷ್ಟಾತ?
ಹಾಂ.
ನಮ್ದು.
ಹನ್ನೊಂದು, ಹನ್ನೊಂದು
nagappa.
hoovinabhavi.
ಏಳು ಆರು ಎಂಟು ಆರು ಬರ್ತೈತಲ್ಲ ಅಜ್ಜ. ನಮ್ದು ಸ್ಟಾಪ್ ಅಂತ ಬೇಕಾದ್ರೆ ಪೇಪರ್ ಹರ್ದು ಕೊಟ್ಟಕಿನಿ, ಹೆಂಗಾರ ಲೆಕ್ಕ ಮಾಡು.